ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನ ನೋಡೋಣ. -1, 7 ಮತ್ತು 4, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 2:3ರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಮಧ್ಯ ಬಿಂದುವನ್ನ ನಾವು ಕಂಡುಹಿಡಿಬೇಕು. ಅಂದ್ರೆ ಈ ಒಂದು ರೇಖಾಖಂಡದಲ್ಲಿ ಯಾವುದೋ ಒಂದು ಮಧ್ಯದಲ್ಲಿರುವಂತಹ ಯಾವುದೋ ಒಂದು ಬಿಂದು ಅನುಪಾತವನ್ನು ಸಹ ಕೊಟ್ಟಿದ್ದಾರೆ. ಸೊ ಆ ಒಂದು ಬಿಂದುವನ್ನ ನಾವು ಎಕ್ಸ್ ಕೊಮ ವೈ ಅಂತ ತಗೊಂಡ್ರೆ ಅದು m1 x2 plus m2 x1 divided by m1 plus m2 comma m1 y2 plus m2 y1 by m1 plus m2. ಇಲ್ಲಿಂದ m1 ಬೆಲೆ 2, m2 ಬೆಲೆ 3 ಅಂತ ನಮ್ಗೆ ಇಲ್ಲಿ ಅನುಪಾತವನ್ನ ಕೊಟ್ಟಿದ್ದಾರೆ. ಇದರಿಂದಾನೇ ನಾವು m1 m2 ಅನ್ನ ನಾವು ತಗೊಳ್ಳೋದು. ಸೊ m1 ಬೆಲೆ 2, x2 ಬೆಲೆ 4 ಇದೆ, ಪ್ಲಸ್ m2 ಬೆಲೆ 3, x1 ಬೆಲೆ -1. ಸೊ m1 plus m2 ಅಂತ ಅಂದ್ರೆ 2 ಪ್ಲಸ್ 3 ಆಗತ್ತೆ, ಕೊಮ m1 ಬೆಲೆ 2, y2 ಬೆಲೆ -3, ಹಾಗೆ m2 ಬೆಲೆ 3, y1 ಬೆಲೆ 7 ಬೈ 2 ಪ್ಲಸ್ 3. ಸೊ ಇದರಿಂದ ನಾವು ಗುಣಾಕಾರವನ್ನ ಮಾಡಿಕೊಂಡಾಗ ನಾಲ್ಕೆರಡ್ಲೆ ಎಂಟು, ಹಾಗೆ ಇಲ್ಲಿ 3 ಇಂಟು ಆಗತ್ತೆ. ಆ ಮೈನಸ್ ಮತ್ತೆ ಈ ಪ್ಲಸ್ ಗುಣಾಕಾರ ಆದಾಗ ಮೈನಸ್ ಉಳ್ಕೊಳ್ಳುತ್ತೆ. ಸೊ ಇದು -3 ಆಗಿರತ್ತೆ ಬೈ 5. 2 ಗುಣಿಸು -3 ಅಂತ ಅಂದ್ರೆ -6, ಏಳ್ ಮೂರ್ಲೆ 21, ಪ್ಲಸ್ 21 ಇದು ಬೈ 5. ಸೊ 8 ಮೈನಸ್ 3 ಅಂತ ಅಂದ್ರೆ 5 ಬೈ 5 ಸಿಗತ್ತೆ. ಹಾಗೆ -6 ಪ್ಲಸ್ 21 ಅಂತ ಅಂದ್ರೆ ಪ್ಲಸ್ 15 ಆಗತ್ತೆ. ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಇರೋದಕ್ಕೆ ಇದು ಪ್ಲಸ್ ಆಗತ್ತೆ ಬೈ 5. ಸೊ ಆ ಒಂದು ಬಿಂದುವಿನ ನಿರ್ದೇಶಾಂಕ 1, 3 ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಇದು XY ನಿರ್ದೇಶಾಂಕ ಆಗಿರತ್ತೆ.